Hi everyone, welcome back J R Creations. ನಾನು ಇವತ್ತು ನಿಮಗೆ ಶೋ ಮಾಡ್ತಿರೋದು ಡ್ರೆಸ್ಸಸ್ ಕಲೆಕ್ಷನ್ಸ್ ಆಗಿರುತ್ತೆ. ನಿಮ್ಮೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಿಮಗೆ ಆಫರ್ ವಿಡಿಯೋ ಅಂತಾನೆ ಹೇಳ್ಬೋದು. ಸೆವೆನ್ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗಿದ್ದಾರಲ್ವ ನಮ್ಮ ಚಾನಲ್ಗೆ, ಸೊ ಅದಕ್ಕೆ ಇವತ್ತು ಡ್ರೆಸ್ಸಸ್ ಕಲೆಕ್ಷನ್ಸ್ನ ನಿಮಗೆ ಆಫರಲ್ಲಿ ಕೊಡ್ತಿದ್ದೀನಿ. ಯಾರು ಮಿಸ್ ಮಾಡ್ಕೋಬೇಡಿ. ಇವೆಲ್ಲ ನಿಮಗೆ two three pieces already sold out ಆಗಿದೆ. ನಿಮಗೆ ಇರೋ ಸೈಜಸ್ ಮಾತ್ರ ನಾನು ಇವತ್ತು ಕ್ಲಿಯರೆನ್ಸ್ ಸೇಲಲ್ಲಿ ಬಿಡ್ತಿದ್ದೀನಿ. ಯಾರು ಮಿಸ್ ಮಾಡ್ಕೋಬೇಡಿ, ಕಂಪ್ಲೀಟ್ ವಿಡಿಯೋ ನೋಡಿ. ಮತ್ತು ಇನ್ನೊಂದು ಇವತ್ತು ಅನೌನ್ಸ್ಮೆಂಟ್ ಇದೆ. ಏನು ಅಂದರೆ, ನೀವೆಲ್ಲರೂ ಫೋಟೋಸ್ ಶೇರ್ ಮಾಡಿ ಅಂತ ಪದೇ ಪದೇ ಕೇಳ್ತಿರ್ತೀರ, ನಿಮಗೆ ಹೇಗೆ ಗೊತ್ತಾಗಬೇಕು ಅಂತ. ಸೊ ಅದಕ್ಕೆ ನಾವು ಇವತ್ತಿಂದ ಒಂದು ಡೆಸಿಷನ್ ತಗೊಂಡಿದ್ದೀವಿ. ಅದು ಏನು ಅಂದರೆ, ನಿಮಗೆ ವಾಟ್ಸಪ್ ಗ್ರೂಪ್ನ ನಾವು ಕ್ರಿಯೇಟ್ ಮಾಡಿದ್ದೀವಿ, JR Creations ಅಂತ. ನಿಮಗೆ ಯಾರಿಗೆಲ್ಲ ಇಷ್ಟ ಇದೆಯೋ ಕಲೆಕ್ಷನ್ಸ್ ನೀವು ನೋಡಬೇಕು, ಎವ್ರಿ ಡೇ ಕಲೆಕ್ಷನ್ಸು ಫೋಟೋಸ್ ನೋಡಬೇಕು ಅಂದರೆ, ನೀವು ವಾಟ್ಸಪ್ ಗ್ರೂಪ್ ಗ್ರೂಪ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀವಿ. ನೀವು ಅಲ್ಲಿ ಹೋಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ನೀವು ಜಾಯಿನ್ ಆದರೆ ನಿಮಗೆ ಎಲ್ಲನೂ ನೀವು ಫೋಟೋಸ್ನ ನೋಡ್ಬೋದು. ನಿಮಗೆ ಯಾವ್ದು ಬೇಕಂದರೆ ಅದನ್ನು ನೀವು ಆರಾಮಾಗಿ ಬುಕ್ ಮಾಡ್ಬೋದು. ನಿಮಗೆ ವಾಟ್ಸಪ್ ಗ್ರೂಪ್ ಕಂಪಲ್ಸರಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಅವ್ರು ಖಂಡಿತ ನೀವು ಜಾಯಿನ್ ಆಗಿ, ನಿಮಗೆ ಯೂಸ್ಫುಲ್ ಇರುತ್ತೆ. ನಾನು ಎವ್ರಿ ಡೇ ಏನು ವಿಡಿಯೋ ಅಪ್ಲೋಡ್ ಮಾಡ್ತೀನೋ ಅದರ ಫೋಟೋಸ್ ನಿಮಗೆ ಆ ಗ್ರೂಪಲ್ಲಿ ನಾನು ಖಂಡಿತ ಅಪ್ಲೋಡ್ ಮಾಡ್ತೀನಿ. ನಿಮಗೆ ಅವಾಗ ಸೆಲೆಕ್ಷನ್ ಈಸಿ ಆಗುತ್ತೆ. ನಿಮಗೆ ಇದೇ ಸ್ಪೆಷಲ್ ಅಂತ ಹೇಳ್ಬೋದು. ಇವತ್ತು ಕಲೆಕ್ಷನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಇನ್ನೂ ನಮ್ಮ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರೋ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಬಟನ್ನ ಪ್ರೆಸ್ ಮಾಡಿ. ನಾವು ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ನಿಮ್ಗೆ ಇಷ್ಟ ಆಗಿರೋ ಕಲರ್ನ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಹೇಗೆ ಬುಕ್ ಮಾಡಬೇಕು ಅಂದರೆ, ಬ್ಯಾಕ್ ಸೈಡ್ ನಿಮಗೆ ವಾಟ್ಸಪ್ ನಂಬರ್ ಕೊಟ್ಟಿರ್ತೀವಿ, ಅಥವಾ ವಿಡಿಯೋ ಅಲ್ಲೂ ಸ್ಕ್ರೋಲ್ ಆಗ್ತಿರುತ್ತೆ, nine double six three four five two eight one nine. ನೀವು ಅದನ್ನ ಕಾಂಟ್ಯಾಕ್ಟ್ ಮಾಡಿ ಬುಕ್ ಮಾಡ್ಕೋಬೋದು. All over India courier facility available ಇದೆ. No cash on delivery, only online payments ಮಾತ್ರ ಇರುತ್ತೆ. ಬನ್ನಿ, ಇವತ್ತು ಕಲೆಕ್ಷನ್ಸ್ ನೋಡೋಣ. ನೋಡಿ, ಫಸ್ಟ್ದು ತ್ರೀ ಪೀಸ್ ಸೆಟ್ಟು ನಾನು ವೇರ್ ಮಾಡಿರೋದು. ಇದೆಲ್ಲ ಮಸ್ಟರ್ಡ್ ಎಲ್ಲೋಗೆ. ನೀವೆಲ್ಲ ಹ್ಯಾಂಡ್ ವರ್ಕ್ ಅಬ್ಸರ್ವ್ ಮಾಡಿ, ಎಷ್ಟು ಚೆನ್ನಾಗಿದೆ ನಿಮಗೆ. ಇದೆಲ್ಲನೂ ಹ್ಯಾಂಡ್ ವರ್ಕಲ್ಲೇ ಬಂದಿರುತ್ತೆ ಡ್ರೆಸ್ಸಸ್ಸು. ಫ್ಯಾಬ್ರಿಕ್ ನೀವು ನೋಡ್ತಿರ್ಬೋದು, ಫೀಲ್ ಎಲ್ಲ ಎಷ್ಟು ಚೆನ್ನಾಗಿದೆ. ವಿತ್ ಎಲ್ಲನೂ ನಿಮಗೆ ಆಲ್ ಓವರು ಕುಂದನ್ಸಲ್ಲೇ ಬಂದಿರೋದು. ಇದೆಲ್ಲನೂ ಸ್ಟಿಚ್ ಮಾಡಿರೋದು. ಇದು ಯಾವುದನ್ನು ಸ್ಟಿಕ್ ಮಾಡಿರೋದಲ್ಲ, ಗಮ್ಮಲ್ಲಿ ಎಲ್ಲನೂ ಸ್ಟಿಚ್ ಮಾಡಿರೋದು. ಇದೆಲ್ಲ ಹ್ಯಾಂಡ್ ವರ್ಕ್ ನಿಮಗೆ ತುಂಬಾ ಬ್ಯೂಟಿಫುಲ್ ಆಗಿದೆ. ರೌಂಡ್ ನೆಕ್ ಬರುತ್ತೆ ನಿಮಗೆ. ವಿತ್ ಎಲ್ಲ ಲಾಂಗ್ ಟಾಪೇ ಇದೆ. ಯಾರಾದರೂ ನಿಮಗೆ ಶಾರ್ಟ್ ಬೇಡ, ತುಂಬ ಲಾಂಗ್ ಬೇಕು ಅನ್ನೋರಿಗೆ ಇದು ಕಂಫರ್ಟ್ ಇರುತ್ತೆ. ಪ್ಯಾಂಟನ್ನು ಅಷ್ಟೇ ನಿಮಗೆ ಡಿಸೈನ್ ಇದೆ. ಆ್ಯಕ್ಚುಲಿ ನಾನು ವೇರ್ ಮಾಡಿರೋದು ಇದು ಎಮ್ ಸೈಜು. ನಿಮಗೆ ಪರ್ಫೆಕ್ಟ್ ಸೈಜು ತಗೋಬೋದು. ನೀವೇನು ದೊಡ್ಡ ಸೈಜ್ ಏನು ತಗೊಳ್ಳೋ ಹಾಗಿಲ್ಲ, ಪರ್ಫೆಕ್ಟ್ ಇದೆ. ದುಪಟ್ಟನೂ ಅಷ್ಟೇ ನಿಮಗೆ ಎಲ್ಲನೂ ವೀವಿಂಗಲ್ಲಿ ಬಂದಿರೋದು. ಇದು ಯಾವುದೂ ನಿಮಗೆ ಪ್ರಿಂಟ್ಸ್ ಅಲ್ಲ, ತುಂಬ ಕಂಫರ್ಟ್ ಆಗಿರುತ್ತೆ. ಇದೆಲ್ಲನೂ ನಿಮಗೆ ಗೋಲ್ಡನ್ ಜರಿ ವೀವಿಂಗಲ್ಲಿ ಬಂದಿರೋದು. ದುಪಟ್ಟನೂ ನೋಡ್ತಿರ್ಬೋದು ಎಷ್ಟು ಪ ದೊಡ್ಡದಾಗಿದೆ ಅಂತಂದರೆ, ಆರಾಮಾಗಿ ಹಿಂಗೆ ಒನ್ ಸೈಡ್ ಹಾಕ್ಕೊಂಡು ವೇರ್ ಮಾಡೋದಕ್ಕೆ ತುಂಬಾನೇ ಕಂಫರ್ಟ್ ಇರುತ್ತೆ. ಸ್ಲೀವ್ಸು ನಿಮಗೆ ಎಲ್ಬೋ ಸ್ಲೀವ್ಸೇ ಬರುತ್ತೆ. ಇದು ನೀವು ಆಲ್ಟ್ರೇಷನ್ನು ಮಾಡಿಸ್ಕೋಬೋದು. ಯಾವ ಇದು ಒಂದು ಸೈಜ್ ಬಿಗ್ ಸೈಜೇ ಬಂದಿದೆ. ಆ್ಯಕ್ಚುಲಿ ನೀವು ಪರ್ಫೆಕ್ಟ್ ಸೈಜ್ ತಗೊಂಡ್ರೆ ನಿಮಗೆ ಈಸಿ ಆಗಿರುತ್ತೆ ವೇರ್ ಮಾಡೋದಕ್ಕೆ. ಇದು ಬಂದು ನಾನು ವೇರ್ ಮಾಡಿರೋದು ಎಮ್ ಸೈಜಲ್ಲಿ ಅವೈಲಬಲ್ ಇದೆ. ಇದರಲ್ಲಿ ನಿಮಗೆ ನೆಕ್ಸ್ಟ್ ಸೈಜ್ ಬಂದು ಎಲ್ ಸೈಜಲ್ಲಿ ಅವೈಲಬಲ್ ಇದೆ. ನಾನು ವೇರ್ ಮಾಡಿರೋದ್ರಲ್ಲಿ ನಿಮಗೆ ಸೈಜ್ ಬಂದು ಎಲ್ ಸೈಜಲ್ಲಿ ಅವೈಲಬಲ್ ಇದೆ. ಟೂ ಸೈಜಸ್ ಇದೆ, ಎಮ್ ಅಂಡ್ ಎಲ್ ಸೈಜಲ್ಲಿ ನಿಮಗೆ ನಾನು ವೇರ್ ಮಾಡಿರೋದ್ರಲ್ಲಿ ಇದೆ. ಇದು ಪ್ರೈಸ್ ಬಂದು ನಿಮಗೆ ಇವತ್ತು ಯಾವ ಡ್ರೆಸ್ ಪರ್ಚೇಸ್ ಮಾಡಿದ್ರೂ only one two double nine ಮಾತ್ರ ಇರುತ್ತೆ. ಅಂದರೆ ಸಾವಿರದ ಮುನ್ನೂರು ರೂಪಾಯಿ ಮಾತ್ರ ಇರುತ್ತೆ. ಇದೇ ನಿಮಗೆ ಬಂಪರ್ ಆಫರ್. ಆ್ಯಕ್ಚುಲಿ ಇದೆಲ್ಲ ನಿಮಗೆ ಮಾಲ್ಸಲ್ಲಿ ಟೂ ತೌಸಂಡ್ ಅಬವ್ ಇರುತ್ತೆ. ಸಂಕ್ರಾಂತಿ ಆಫರಲ್ಲಿ ಓನ್ಲಿ ಒನ್ ಟು ಡಬಲ್ ನೈನ್ಗೆ ಕೊಡ್ತಿದ್ದೀವಿ. ನೆಕ್ಸ್ಟ್ ಬಂದು ನಿಮಗೆ ಇದು ವೈನ್ ಕಲರಲ್ಲಿ ಬರುತ್ತೆ. ಇದೂ ನಿಮಗೆ ಹ್ಯಾಂಡ್ ವರ್ಕಲ್ಲೇ ಬರುತ್ತೆ. ವಿ ನೆಕ್ ಬರುತ್ತೆ. ತುಂಬಾ ಚೆನ್ನಾಗಿದೆ. ಎಲ್ಲಾನು ಹ್ಯಾಂಡ್ ವರ್ಕೆ ಬಂದಿರೋದು. ನೀವು ಫ್ಯಾಬ್ರಿಕ್ ನೋಡ್ತಿರ್ಬೋದು, ಕ್ಲೋಸಪ್ ಇಂದ ತೋರಿಸ್ತಿದ್ದೀನಿ. ತುಂಬಾನೇ ಚೆನ್ನಾಗಿದೆ ಫ್ಯಾಬ್ರಿಕ್ಕು. ದುಪಟ್ಟ ಬಂದು ನಿಮಗೆ ಈ ಥರ ಫ್ಲೋರಲ್ ಪ್ರಿಂಟ್ಸಲ್ಲಿ ದುಪಟ್ಟ ನಿಮಗೆ ಟೂ ಮೀಟರ್ಸ್ ಬರುತ್ತೆ. ಸೊ ಅದರಿಂದನೇ ಇದು ಪಾರ್ಟಿ ವೇರ್ಗೆ ಆರಾಮಾಗಿ ವೇರ್ ಮಾಡ್ಬೋದು ಅಂತ ಹೇಳ್ತಿದ್ದೀನಿ. ಇದಕ್ಕೆ ಪ್ಯಾಂಟ್ ನಿಮಗೆ ಯೆಲ್ಲೋ ಕಲರಲ್ಲಿ ಬರುತ್ತೆ. ಸೇಮ್ ದುಪಟ್ಟ ಥರನೇ ಫ್ರೀ ಇದೆ. ನಾನು ಆ್ಯಕ್ಚುಲಿ ಇದು ತೋರಿಸ್ತಿರೋದು ನಿಮಗೆ ಡಬಲ್ ಎಕ್ಸ್ ಎಲ್ ಸೈಜು. ಯಾರಿಗೆಲ್ಲ ಯಾವ್ದು ಬೇಕಂದ್ರೆ ಅದು ಎಕ್ಸಾಕ್ಟ್ಲಿ ನೀವು ಪರ್ಫೆಕ್ಟ್ ಸೈಜೇ ತಗೊಳ್ಳಿ. ಇದು ಬಂದು ನಿಮಗೆ ವೈನ್ ಕಲರ್ಗೆ ಯೆಲ್ಲೋ ಅಂಡ್ ದುಪಟ್ಟಾನು ಯೆಲ್ಲೋ ಕಲರಲ್ಲೇ ಬಂದಿದೆ. ತುಂಬಾನೇ ಚೆನ್ನಾಗಿದೆ. ಇವತ್ತು ಯಾವ ಡ್ರೆಸ್ ತಗೊಂಡ್ರು ನೀವು only one two double nine ಇರುತ್ತೆ. ಇದರಲ್ಲೂ ನಿಮಗೆ ಟೂ ಸೈಜಸ್ ಅವೈಲಬಲ್ ಇದೆ. ಈಗ ನಾನು ತೋರಿಸ್ತಿರೋದು ಡಬಲ್ ಎಕ್ಸ್ ಎಲ್ ಸೈಜಲ್ಲಿದೆ. ನೆಕ್ಸ್ಟ್ ಸೈಜ್ ಬಂದು ನಿಮಗೆ ಎಕ್ಸೆಲ್ ಸೈಜಲ್ಲಿ ಅವೈಲಬಲ್ ಇದೆ. ಇದರಲ್ಲಿ ನಿಮಗೆ ಟೂ ಸೈಜಸ್ ನಾನೀಗ ತೋರಿಸಿರೋದ್ರಲ್ಲಿ X L and double X L ಸೈಜಲ್ಲಿ ಅವೈಲಬಲ್ ಇದೆ. ನೆಕ್ಸ್ಟ್ ಡ್ರೆಸ್ ಬಂದು ನಿಮಗೆ ಇದು ಮೆರೂನ್ ಕಲರಲ್ಲಿ ಅವೈಲಬಲ್ ಇದೆ. ವಿತ್ ಎಲ್ಲಾನು ನಿಮಗೆ ನೋಡ್ತಿರ್ಬೋದು, ಎಂಬ್ರಾಯ್ಡ್ರಿ ಬಂದಿದೆ. ಇದೆಲ್ಲಾನು ನಿಮಗೆ ಥ್ರೆಡ್ ವರ್ಕಲ್ಲಿ ಬಂದಿರೋದು. ಎಲ್ಲ ಎಂಬ್ರಾಯ್ಡ್ರಿ ನೀವು ಅಬ್ಸರ್ವ್ ಮಾಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ನಿಮಗೆ ರೌಂಡ್ ನೆಕ್ಕಲ್ಲಿ ಬರುತ್ತೆ ನಿಮಗೆ ಡಿಸೈನು. ದುಪಟ್ಟಾನು ಇದಕ್ಕೂ ಅಷ್ಟೇ floral prints with sequence work ಬಂದಿದೆ. ಈ ದುಪಟ್ಟಾಗೆ ಏನು ಡಿಫ್ರೆಂಟ್ ಅಂದರೆ ನಿಮಗೆ ಎಲ್ಲಾನು ಸೀಕ್ವೆನ್ಸ್ ವರ್ಕ್ ಬಂದಿದೆ ದುಪಟ್ಟಾಗೆ. ತುಂಬಾ ಚೆನ್ನಾಗಿದೆ. ಪ್ಯಾಂಟ್ ಬಂದು ನಿಮಗೆ ಈ ಥರ ಬಂದು ನಿಮಗೆ ಪ್ಯಾಂಟ್ಗೆ ಕೆಳಗಡೆ ನಿಮಗೆ ಎಂಬ್ರಾಯ್ಡ್ರಿ ಬಂದಿದೆ. ತುಂಬಾ ಚೆನ್ನಾಗಿದೆ. ಎಲ್ಲ ಪಾರ್ಟಿ ವೇರ್ ಕಲೆಕ್ಷನ್ಸು. ಫ್ಯಾಬ್ರಿಕ್ಕು ತುಂಬಾ ಕಂಫರ್ಟ್ ಆಗಿರುತ್ತೆ ವೇರ್ ಮಾಡೋದಕ್ಕೆ. ಇದು ನೀವು ಈ ಥರ ಸ್ಕ್ರೀನ್ಶಾಟ್ ತಗೊಂಡ್ರೆ ನಿಮಗೆ ಈಸಿಯಾಗಿ ಬುಕ್ ಮಾಡ್ಕೋಬೋದು. ಇದು ಅಷ್ಟೇ ನಿಮಗೆ ಡಬಲ್ ಎಕ್ಸ್ ಎಲ್ ಅಲ್ಲಿ ಸೈಜ್ ಅವೈಲಬಲ್ ಇದೆ. ನೆಕ್ಸ್ಟ್ ಸೈಜ್ ಬಂದು ನಿಮಗೆ ಎಲ್ ಅಲ್ಲಿ ಅವೈಲಬಲ್ ಇದೆ. ಇದು ಟೂ ಸೈಜಸ್ ಅವೈಲಬಲ್ ಇದೆ. ಎಲ್ ಅಂಡ್ ನಿಮಗೆ ಡಬಲ್ ಎಕ್ಸ್ ಎಲ್ ಟೂ ಸೈಜಸ್ ಅಲ್ಲಿ ಅವೈಲಬಲ್ ಇದೆ. ಇದರ ಕ್ಯಾಟ್ಲಾಗ್ ಬಂದು ನಿಮಗೆ ಈ ತರ ಇರುತ್ತೆ. ವಿತ್ ದುಪಟ್ಟ, ಪ್ಯಾಂಟ್ ಎಲ್ಲ ಬರುತ್ತೆ. ಇವತ್ತು ತೋರಿಸೋ ಕಲೆಕ್ಷನ್ಸ್ ಎಲ್ಲ ತ್ರೀ ಪೀಸ್ ಸೆಟ್ ಆಗುತ್ತೆ. ತುಂಬಾನೇ ಕಂಫರ್ಟ್ ಆಗಿರುತ್ತೆ. ಎಕ್ಸಾಕ್ಟ್ ಸೈಜ್ ತಗೊಂಡ್ರೆ ನೀವೇನು ಆಲ್ಟ್ರೇಷನ್ ಮಾಡಿಸ್ಕೊಳ್ಳೋದೇ ಬೇಕಿಲ್ಲ, ಕಂಫರ್ಟ್ ಆಗಿರುತ್ತೆ. ನೆಕ್ಸ್ಟ್ ಕಲರ್ ತೋರಿಸ್ತೀನಿ.
ನೆಕ್ಸ್ಟ್ ನಿಮಗೆ ಪಿಂಕ್ ಕಲರ್ ಅಲ್ಲಿ ತೋರಿಸ್ತಿದ್ದೀನಿ. ರಾಣಿ ಪಿಂಕ್ ಅಲ್ಲಿ ಬರುತ್ತೆ ಇದು ಬಂದು ನಿಮಗೆ. ಇದು ಅಷ್ಟೇನೆ ಹ್ಯಾಂಡ್ ಎಂಬ್ರಾಯ್ಡ್ರಿ ತರ ಎಲ್ಲಾನು ಥ್ರೆಡ್ ಅಲ್ಲೇ ಬಂದಿದೆ. ತುಂಬಾನೇ ಚೆನ್ನಾಗಿದೆ. ಇದು ಬಂದು ನಿಮಗೆ ಎಷ್ಟು ಕ್ಲಾಸ್ ಆಗಿ ಕಾಣಿಸ್ತಿದೆ ಅಂತ ನೀವೇ ಅಬ್ಸರ್ವ್ ಮಾಡ್ಬೋದು. ದುಪಟ್ಟ ಬಂದು ಇದು ಫ್ಲೋರಲ್ ಪ್ರಿಂಟ್ ವಿತ್ ಸೀಕ್ವೆನ್ಸ್ ವರ್ಕ್ ಅಲ್ಲಿ ಬಂದಿದೆ. ಪ್ಯಾಂಟ್ ಬಂದು ನಿಮಗೆ ಈ ಥರ ಬರುತ್ತೆ. ಎಲ್ಲದಕ್ಕೂ ನಾನು ವಿತ್ ಪ್ಯಾಂಟು ದುಪಟ್ಟ ಎಲ್ಲ ಓಪನ್ ಮಾಡಿನೇ ತೋರಿಸ್ತಿದ್ದೀನಿ. ಯಾರು ಕನ್ಫ್ಯೂಸ್ ಆಗಬೇಡಿ. ಯಾರಿಗೆಲ್ಲ ಯಾವ್ದು ಬೇಕಂದರೆ ಅದನ್ನು ಸ್ಕ್ರೀನ್ಶಾಟ್ ತಗೊಂಡು ನೀವು ವಾಟ್ಸಪ್ ಮಾಡ್ಬೋದು. ಇದಕ್ಕೆ ನಿಮಗೆ ಕ್ಯಾಟ್ಲಾಗ್ ಬಂದು ಈ ಥರ ಬರುತ್ತೆ. ಕ್ಯಾಟ್ಲಾಗಲ್ಲಿ ನೋಡಿದ್ರೆ ನಿಮಗೆ ಎಲ್ಲನೂ ಒಂದು ಕ್ಲಾರಿಟಿ ಬರುತ್ತೆ ಅಂತ ನಾನಿವತ್ತು ನಿಮಗೆ ಕ್ಲಾರಿಟಿಯಾಗಿ ತೋರಿಸ್ತಿರೋದು ಕ್ಲಿಯರ್ ಆಗಿ. ಇದು ಬಂದು ನಿಮಗೆ ಒನ್ ಸೈಜ್ ಮಾತ್ರ ಅವೈಲಬಲ್ ಇದೆ. ಇದು ಅವೈಲಬಲ್ ಇರೋ ಸೈಜ್ ಬಂದು ಎಕ್ಸೆಲ್ ಅಲ್ಲಿ ನಿಮಗೆ ಓನ್ಲಿ ಒನ್ ಸೈಜ್ ಮಾತ್ರ ಅವೈಲಬಲ್ ಇದೆ. ತುಂಬಾನೇ ಚೆನ್ನಾಗಿದೆ ಫ್ಯಾಬ್ರಿಕ್. ರಾಣಿ ಪಿಂಕ್ ಕಲರು, ಫ್ರೀ ಸೈಜೇ ಬರುತ್ತೆ. ಆರಾಮಾಗಿ ಡಬಲ್ ಎಕ್ಸೆಲ್ ಅವರು ವೇರ್ ಮಾಡ್ಬೋದು. ಅಷ್ಟು ಚೆನ್ನಾಗಿದೆ ನಿಮಗೆ ಕಲರು ಆಗಲಿ ಡಿಸೈನ್ ಆಗಲಿ. ಇದು ರಾಣಿ ಪಿಂಕ್ ಕಲರಲ್ಲಿ ಓನ್ಲಿ ಎಕ್ಸೆಲ್ ಸೈಜಲ್ಲಿ ಅವೈಲಬಲ್ ಇದೆ. ನೆಕ್ಸ್ಟ್ ಬಂದು ನಿಮಗೆ ಇದು ಸಿ ಗ್ರೀನ್ ಕಲರಲ್ಲಿ ಪಿಕಾಕ್ ಬ್ಲೂ ಕಲರು ಅಂತಾನು ಹೇಳ್ಬೋದು. ಪಿಕಾಕ್ ಬ್ಲೂ ಕಲರಲ್ಲಿ ಅವೈಲಬಲ್ ಇದೆ. ಇದೆಲ್ಲಾನು ಹ್ಯಾಂಡ್ ವರ್ಕ್ ನೀವು ಅಬ್ಸರ್ವ್ ಮಾಡಿದ್ರೆ ಎಷ್ಟು ಚೆನ್ನಾಗಿದೆ ಎಂಬ್ರಾಯ್ಡ್ರಿ ಅಂತ. ಇದಕ್ಕೆ ಪ್ಯಾಂಟ್ ಬಂದು ನಿಮಗೆ ವಿತ್ ಎಂಬ್ರಾಯ್ಡ್ರಿ ಬಂದಿದೆ. ನಿಮಗೆ ನೋಡ್ತಿರ್ಬೋದು ಬಾರ್ಡರಲ್ಲಿ ಎಷ್ಟು ಚೆನ್ನಾಗಿದೆ ಎಂಬ್ರಾಯ್ಡ್ರಿ ಅಂತ. ತುಂಬ ಕ್ಲಾಸ್ ಆಗಿರುತ್ತೆ ಇದು ವೇರ್ ಮಾಡಿದ್ರೆ. ದುಪಟ್ಟ ಬಂದು ನಿಮಗೆ ವಿತ್ ಜರಿ ಬಂದಿದೆ. ಎಲ್ಲದಕ್ಕೂ ದುಪಟ್ಟ ತುಂಬಾನೇ ಚೆನ್ನಾಗಿದೆ. ಇದಕ್ಕೆ ಕ್ಯಾಟ್ಲಾಗ್ ನೋಡಿದ್ರೆ ನಿಮಗೆ ಒಂದು ಐಡಿಯಾ ಬರುತ್ತೆ. ನೋಡ್ತಿರ್ಬೋದು ಕ್ಯಾಟ್ಲಾಗಲ್ಲಿ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಪಿಕಾಕ್ ಬ್ಲೂ ಕಲರು. ಇದರಲ್ಲಿ ನಿಮಗೆ ಟೂ ಸೈಜಸ್ ಅವೈಲಬಲ್ ಇದೆ. ಡಬಲ್ ಎಕ್ಸ್ ಎಲ್ ಸೈಜಲ್ಲಿ ನಿಮಗೆ ಅವೈಲಬಲ್ ಇದೆ ಒಂದು, ನಿಮಗೆ ಇನ್ನೊಂದು ಎಕ್ಸ್ ಎಲ್ ಸೈಜಲ್ಲಿ ಅವೈಲಬಲ್ ಇದೆ. ಇದರಲ್ಲಿನೂ ನಿಮಗೆ ಟೂ ಸೈಜಸ್ ಇದೆ. X L and double X L ಸೈಜಲ್ಲಿ ಅವೈಲಬಲ್ ಇದೆ. ನೋಡಿದಿರಲ್ಲ ಇವತ್ತು ಕಲೆಕ್ಷನ್ಸ್ ಎಲ್ಲ ನಿಮಗೆ ಎಲ್ಲ ಯಾವ ಸೈಜಸ್ ಅವೈಲಬಲ್ ಇದೆ ಅಂತ ನಿಮಗೆ ಕ್ಲಿಯರ್ ಆಗಿ ಹೇಳಿದ್ದೀನಿ. ಕಲರ್ಸು ಎಲ್ಲ ನಾನು ತೋರಿಸಿದ್ದೀನಿ ವಿತ್ ಕ್ಯಾಟ್ಲಾಗ್ ಸಮೇತ. ನೀವು ಇದರಲ್ಲಿ ಯಾವ್ದು ಬುಕ್ ಮಾಡಿದ್ರು only one two double nine ಆಗುತ್ತೆ. ಮತ್ತು ಎಲ್ಲದಕ್ಕೂ ಎಕ್ಸ್ಟ್ರಾ ಶಿಪ್ಪಿಂಗ್ ಚಾರ್ಜಸ್ ಇರುತ್ತೆ. ಯಾರು ಮಿಸ್ ಮಾಡ್ಕೋಬೇಡಿ. ನಿಮ್ಗೆ ಇದರಲ್ಲಿ ಯಾವ್ದು ಇಷ್ಟ ಆದರೆ ಅದು ಪರ್ಟಿಕ್ಯುಲರ್ ನಾನು ಸೈಜಸ್ ಹೇಳಿದ್ದೀನಿ, ಮತ್ತೆ ಯಾವ ಸೈಜ್ ಇದೆ ಅಂತ ಕೇಳಬೇಡಿ. ಕಂಪ್ಲೀಟ್ ವಿಡಿಯೋ ಸ್ಕಿಪ್ ಮಾಡದೆ ಅದಕ್ಕೆ ನೋಡಿ ಅಂತ ನಾನು ಹೇಳ್ತಿರೋದು. ಯಾರಿಗೆಲ್ಲ ಯಾವ್ದು ಬೇಕಂದರೆ ಅದನ್ನು ಸ್ಕ್ರೀನ್ಶಾಟ್ ತಗೊಂಡು ವಾಟ್ಸಪ್ ನಂಬರ್ ಕೊಟ್ಟಿರ್ತೀವಿ, ನೀವಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. All over India courier facility available ಇದೆ. No cash on delivery, only online payments ಮಾತ್ರ ಇರುತ್ತೆ. ಇವತ್ತು ಕಲೆಕ್ಷನ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮತ್ತೆ ಇನ್ನಷ್ಟು ನ್ಯೂ ಕಲೆಕ್ಷನ್ಸ್ ಎವ್ರಿ ಡೇನು ನಮ್ಮ ಚಾನಲಲ್ಲಿ ನೀವು ನೋಡಬೇಕು ಅಂದರೆ ಜೆ ಆರ್ ಕ್ರಿಯೇಷನ್ಸ್ನ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡೋದು ಮರಿಬೇಡಿ. Thank you.